ಕೆಆರ್ ಪುರ ನಕಲಿ ಮತದಾರರ ಸೇರ್ಪಡೆ ಹಾಗೂ ಕಳ್ಳ ಮತದಾನದ ವಿರುದ್ಧ ಕಾಂಗ್ರೆಸ್ ಪಕ್ಷ ದೇಶಾದ್ಯಂತ ಹೋರಾಟ ಮಾಡುತ್ತಿದ್ದು, ಕೆಆರ್ ಪುರ ಕ್ಷೇತ್ರದಲ್ಲಿರುವ ನಕಲಿ ಮತದಾರರ ಪಟ್ಟಿಯನ್ನು ಪರಿಶೀಲನೆ ನಡೆಸಲು ಯುವ ಕಾಂಗ್ರೆಸ್ ಕಾರ್ಯಕರ್ತರು ಮುಂದಾಗಬೇಕೆಂದು ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಬ್ರೆಜಿಲ್ ಯಾದವ್ ಕರೆ ನೀಡಿದರು. ಕೆಆರ್ ಕ್ಷೇತ್ರದ ಶೀಗೆಹಳ್ಳಿಯ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಯುವ ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆಯಲ್ಲಿ ಮಾತನಾಡಿದ ಅವರು, ಕೆಆರ್ ಪುರ ಕ್ಷೇತ್ರದಲ್ಲಿ ಸುಮಾರು ನಲವತ್ತು ಸಾವಿರಕ್ಕೂ ಅಧಿಕ ನಕಲಿ ಮತದಾರರ ಸೇರ್ಪಡೆಯಾಗಿದ್ದು, ಮತದಾರರ ಪಟ್ಟಿಯನ್ನು ಪರಿಶೀಲನೆ ಮಾಡಿ ಇದನ್ನು ಪತ್ತೆ ಹಚ್ಚುವ ಕಾರ್ಯಕ್ಕೆ ಮುಂದಾಗಬೇಕು. ಯುವ ಕಾಂಗ್ರೆಸ್ ಕಾರ್ಯಕರ್ತರು ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ ಹಾಗೂ ಕ್ಷೇತ್ರದ ನಾಯಕರಾದ ಡಿಕೆ ಮೋಹನ್ ಬಾಬುರವರ ಸಹಕಾರ ಹಾಗೂ ಮಾರ್ಗದರ್ಶನ ಪಡೆದು ಪಕ್ಷವನ್ನು ಮತ್ತಷ್ಟು ಬಲಪಡಿಸಲು ಶ್ರಮಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರುಲಪ್ಪ, ರಾಜ್ಯ ಉಪಾಧ್ಯಕ್ಷೆ ಚೈತ್ರ, ಪೂರ್ವ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಕುಮಾರ್, ಕ್ಷೇತ್ರದ ಅಧ್ಯಕ್ಷ ಪವನ್ ಗೌಡ, ಉಪಾಧ್ಯಕ್ಷ ಭರತ್ ಯಾದವ್, ಕೆಆರ್ ಪುರ ಬ್ಲಾಕ್ ಅಧ್ಯಕ್ಷ ನದೀಂ ಅಕ್ರಮ್, ಜಮೀವುಲ್ಲಾ, ಜನಾರ್ದನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬ್ಲಾಕ್ ಪ್ರೆಸಿಡೆಂಟ್ ಜಾನ್ ಜೂಟ್ ಅವರು ಮುಂದೆ ಬನ್ನಿ, ಕಮಿಟಿ ಅವ್ರು ಮುಂದೆ ಬನ್ನಿ. ಏನು ಅಭಿಷೇಕು, ಜಬೀವುಲ್ಲಾ ಬೈ, ಪುಟ್ಟಿ ವಿಶ್ವನಾಥ್, ಅಬ್ದುಲ್ ಯಾಸಿರ್, ಜಾನ್. ಇವತ್ತು ಈ ಸಭೆ ಸೇರಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ.
ಮತ್ತು ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮೊದಲಿಗೆ ಆಜ್ಞೆಯನ್ನು ನೀಡಿ ನಮ್ಮ ಬ್ಲಾಕ್ ಆಫೀಸಲ್ಲಿ ಈ ಒಂದು.
ಮತಗಳ್ಳತನ ಯಾವ ರೀತಿ ಆಗ್ತಿದೆ ನಮ್ಮ ವ್ಯವಸ್ಥೆಯಲ್ಲಿ ಅಂತ ಸಾಕ್ಷಿ ಸಮೇತವಾಗಿ ಬಹಳ ಅಚ್ಚುಕಟ್ಟಾಗಿ ಇಡೀ ದೇಶದ ಜನರಿಗೆ ಅದನ್ನ ತಿಳಿಸೋದು ಒಂದು ಕಾರ್ಯಕ್ರಮ ಮಾಡಿದ್ರು. ಅದನ್ನ ಆ, ಮುಂದಾಳತ್ವ ತಗೊಂಡು ಮಹದೇವಪುರ ಕ್ಷೇತ್ರದಲ್ಲಿ ಏನು ಅಭ್ಯರ್ಥಿಯಾದಂತಹ ನಾಗೇಶ್ ಅಣ್ಣನವರು ಹಾಗೂ ಎಂ ಪಿ ಅಭ್ಯರ್ಥಿಯಾದಂತಹ ಮನ್ಸೂರ್ ಸರ್ ಒಂದು ಮುಂದಾಳತ್ವ ತಗೊಂಡು ಮಹದೇವಪುರ ಕ್ಷೇತ್ರದಲ್ಲಿ ಅದನ್ನ ಪತ್ತೆ ಹಚ್ಚಿದ್ದಾರೆ. ಸುಮಾರು ಒಂದು ಲಕ್ಷ ಓಟನ್ನ ಪತ್ತೆ ಹಚ್ಚಿದ್ದಾರೆ ಮಹದೇವಪುರದಲ್ಲಿ. ಆದ್ರೆ ಇಲ್ಲಿ ನಮ್ಮ ಕೆ ಆರ್ ಪುರಂ ಕ್ಷೇತ್ರಕ್ಕೆ ಬಂದಾಗ ನಾವು ಇವಾಗವರೆಗೂ ಯಾರೂ ಅದನ್ನ ನಾವು ಇನ್ವಾಲ್ವ್ ಆಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಮುಂದಿನ ದಿನಗಳಲ್ಲಿ ನಾವೀಗ ಮೊನ್ನೆ ಅನ್ಕೊಂಡಿರೋದು ಅದನ್ನೇ ಕೆ ಪಿ ಸಿ ಸಿ ಅಧ್ಯಕ್ಷರ ಜೊತೆನೂ ಚರ್ಚೆ ಮಾಡಿದ್ದೇವೆ. ಇಲ್ಲಿ ಅಭ್ಯರ್ಥಿಗಳಾದಂತಹ ಮೋಹನ್ ಬಾಬು ಅಣ್ಣ ಅವ್ರ ಜೊತೆ ಹಾಗೂ ಎರಡು ಬಾರಿ ಇದೇ ಕ್ಷೇತ್ರದಲ್ಲಿ ಕಾರ್ಪೊರೇಟರ್ ಆದಂತಹ ಪೂರ್ಣಿಮಾ ಅವ್ರ ಜೊತೆ ಎಲ್ಲ ಸೇರ್ಕೊಂಡು ನಾವು ಯುವ ಕಾಂಗ್ರೆಸ್ನವರು ಕೆಲಸ ಮಾಡಿ ಈ ಕ್ಷೇತ್ರದಲ್ಲೂ ನಾವು ಪತ್ತೆ ಹಚ್ಚುವಂತ ಕೆಲಸ ಮಾಡಬೇಕಾಗುತ್ತೆ. ಕನಿಷ್ಠ ನಮಗೇನೇನಿಲ್ಲ ಅಂದ್ರೂ ಈ ಕ್ಷೇತ್ರದಲ್ಲೂ ಒಂದು ನಲವತ್ತರಿಂದ ಐವತ್ತು ಸಾವಿರ ಅಂತೂ ಆ ರೀತಿ ವೋಟ್ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಈ ಕೆಆರ್ ಪುರಮು, ಮಹಾದೇವಪುರ, ಯಲಹಂಕ, ಬ್ಯಾಟರಾಯನಪುರ ಇವೆಲ್ಲ ಬಾರ್ಡ್ರಿಂಗ್ ಕಾನ್ಸ್ಟಿಟ್ಯೂನ್ಸೀಸ್, ಹೈಯೆಸ್ಟ್ ಗ್ರೋತ್ ಆಗಿರುವಂತ ಕಾನ್ಸ್ಟಿಟ್ಯೂನ್ಸೀಸ್ ಈ ಲಾಸ್ಟ್ ಹದಿನೈದು ವರ್ಷದಲ್ಲಿ. ಸೊ ಹಾಗಾಗಿ ಏನಾಗಿದೆ ಅಂದ್ರೆ ಒಂದು ಲಾರ್ಜ್ ನಂಬರ್ ಅಲ್ಲಿ ಔಟ್ಸೈಡ್ ಸ್ಟೇಟ್ ಅವರು ಬಂದು ಸೆಟ್ಲ್ ಆಗಿದ್ದಾರೆ ಈ ಕ್ಷ ಈ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ. ಸೊ ಎಲ್ಲಿ ಔಟ್ಸೈಡ್ ಸ್ಟೇಟ್ ಅವರು ಜಾಸ್ತಿ ಸೆಟ್ಲ್ ಆಗಿರ್ತಾರೆ ಅವ್ರನ್ನ ಮಿಸ್ಗೈಡ್ ಮಾಡಿ ಇಲ್ಲಿ ಲೋಕಲೈಟ್ಸು, ಅದು ಎಸ್ಪೆಷಲಿ ಭಾರತೀಯ ಜನತಾ ಪಾರ್ಟಿಯವರು ಒಬ್ಬೊಬ್ಬರ ಹೆಸರಲ್ಲಿ ಮೂರು, ನಾಲ್ಕು, ಐದು, ಹತ್ತು ವೋಟರ್ ಐಡಿಗಳು ಮಾಡಿ ಅದನ್ನ ಅವ್ರಿಗೆ ಗೊತ್ತಿಲ್ದಿರ ಮಾಡಿ ಇವ್ರ ಹತ್ರ ಇಟ್ಕೊಂಡು ಎಲೆಕ್ಷನ್ ದಿನ ಅವ್ರನ್ನ ಕರ್ಕೊಂಡೋಗಿ ದುಡ್ಡು ಕಾಸು ಕೊಟ್ಟು ವೋಟ್ ಹಾಕ್ಸೋ ಅಂತ ಕೆಲಸ ಮಾಡ್ತಿದ್ದಾರೆ. ಎಜುಕೇಟೆಡ್ಸ್ ಹೆಸರಲ್ಲೂ ಮೂರು ನಾಲ್ಕು ವೋಟರ್ ಐಡಿಗಳು ಮಾಡಿದ್ದಾರೆ. ಅಂದ್ರೆ ಈಗ ಇವ್ರು ಒಬ್ರು ಹೋಗಿ ವೋಟ್ ಹಾಕಿದ್ರೆ ಇವ್ರದೇ ಹೆಸರಲ್ಲಿ ಇನ್ನೊಂದ್ ನಾಲ್ಕು ವೋಟರ್ ಐಡಿ, ಇನ್ನೊಂದ್ ನಾಲ್ಕು ಜನ ಯಾರನ್ನೋ ಕರ್ಕೊಂಡೋಗಿ ವೋಟ್ ಹಾಕ್ಸ್ತಿದ್ದಾರೆ. ಇವ್ರಿಗೆ ಗೊತ್ತಿರಲ್ಲ ಇವ್ರ ಹೆಸರಲ್ಲಿ ನಾಲ್ಕು ವೋಟರ್ ಐಡಿ ಇರೋದು. ಇನ್ನೊಂದು ಬಂದ್ಬಿಟ್ಟು ಲೇಬರರ್ಸ್, ಈಗ ಒಂದೇ ಅಡ್ರೆಸ್ ಅಲ್ಲಿ ನಲವತ್ತು, ಐವತ್ತು, ಅರವತ್ತು ಜನದ ವೋಟರ್ ಐಡಿಗಳಿರುತ್ತೆ. ಸೊ ಈ ರೀತಿ ಇದನ್ನ ಇನ್ನೂ ವಿವರವಾಗಿ ನಾವು ಇದಕ್ಕೆ ಅಂತಾನೆ ಒಂದು ಸಭೆ ಆಯೋಜಿಸಿ ಇದನ್ನ ಕೆಆರ್ ಪುರಂ ಕ್ಷೇತ್ರದಲ್ಲೂ ನಾವು ಪ್ರಾರಂಭ ಮಾಡ್ತೀವಿ. ಅದಕ್ಕೆ ನಮ್ಮ ಯುವ ಕಾಂಗ್ರೆಸ್ ಮಿತ್ರರು, ನೀವು ಪದಾಧಿಕಾರಿಗಳು ಹಾಗೂ ಮೇನ್ ಕಾಂಗ್ರೆಸ್ಸಿನ ಎಲ್ಲಾ ಬ್ಲಾಕ್ ಅಧ್ಯಕ್ಷರುಗಳು ಸಹಕರಿಸಬೇಕು ಅಂತ ನಾನು ವಿನಂತಿಸುತ್ತೇನೆ.
ಮೆಂಬರ್ ಜೊತೆ, ಎಲ್ಲ ಲೋಕಲ್ ಲೀಡರ್ ಜೊತೆ ಆಲ್ರೆಡಿ ಮಾತಾಡಿದಾಗಿದೆ, ಮೀಟಿಂಗ್ ಆಗಿದೆ. ಮತ್ತು ಈಗ ಒಂದು ಫೈನಲ್ ಮೀಟಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದು ನೆಕ್ಸ್ಟ್ ಇನ್ನು ಫೈನಲ್ ಮೀಟಿಂಗ್ ಮಾಡಬೇಕು. ಈ ಮೀಟಿಂಗ್ ಸಭೆಯಲ್ಲಿ ಮೊದಲೇ ನೀವು ತಿಳಿಸಿದ್ರೆ ಚೆನ್ನಾಗಿರೋದು. ಈಗ ಈಗ ಬಂದು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ, ಕೆ ಆರ್ ಪುರಂ ಕ್ಷೇತ್ರ ಅಂದರೆ ಯುವ ಕಾಂಗ್ರೆಸ್ಸು ತುಂಬ ಸಂಘಟನೆ ಇರುವಂಥ ಕ್ಷೇತ್ರ ಇದು. ಹೈಯೆಸ್ಟ್ ಪೋಲಿಂಗ್ ಆಗಿರುವಂಥ ಕ್ಷೇತ್ರ, ಇಪ್ಪತ್ತು ಸಾವಿರ ಪೋಲಿಂಗ್ ಆಗಿದೆ ಮೇಡಮ್ ಈ ಕ್ಷೇತ್ರದಲ್ಲಿ. ಇಡೀ ಕರ್ನಾಟಕಕ್ಕೆ ಇದು ಒಂದು ಹೈಯೆಸ್ಟ್ ಕ್ಷೇತ್ರ ಪೋಲಿಂಗ್ ಆಗಿದೆ. ಇಲ್ಲಿ ಯಾರ್ಯಾರು ನಿಂತಿದ್ರಲ್ಲ ಪ್ರತಿಯೊಬ್ಬರು ಕೂಡ ಮನೆ ಮನೆಗೆ ಹೋಗಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಕೇಳೋ ಮುಖಾಂತರ ಕಾಂಗ್ರೆಸ್ ಪಕ್ಷವನ್ನ ಸಂಘಟನೆ ಮಾಡಿದ್ದಾರೆ ಪ್ರತಿಯೊಬ್ಬರು ಕೂಡ. ಸೊ ಇದು ನಿಮಗೆ ಇಂಪಾರ್ಟೆಂಟ್ ಆದ ವಿಚಾರ. ಹಾಗೆ ಇನ್ನೊಂದು ಮಾತು ಹೇಳ್ತೀನಿ,
ದಯವಿಟ್ಟು ಅಲ್ಲಿ.
ಆ ಇಪ್ಪತ್ತು ಸಾವಿರದಲ್ಲಿ ಹತ್ತು ಸಾವಿರ ಹತ್ತು ಸಾವಿರ ಬಂದು ಕ್ಯಾನ್ಸಲ್ ಮಾಡಿದ್ದಾರೆ ವೋಟ್ಸು. ಇದು ತುಂಬಾ ಬೇಜಾರು ಬೀಳುವಂಥ ಸುದ್ದಿ. ಯಾಕೆಂದ್ರೆ ಇಪ್ಪತ್ತು ಸಾವಿರ ಪೋಲಿಂಗ್ ಆದಾಗ ಹತ್ತು ಸಾವಿರ ಕ್ಯಾನ್ಸಲ್ ಆಯ್ತು ಅಂದ್ರೆ ಮತ್ತೆ ನಾವು ಮಾಡಿದ ಕೆಲಸ ಸರಿ ಇಲ್ವಾ, ಇಲ್ಲ ಮೆಂಬರ್ಶಿಪ್ ಸರಿಯಾಗಿ ಮಾಡಿಲ್ವಾ, ಇಲ್ಲ ಯಾರಿಗೂ ಮಾಹಿತಿ ಇರ್ಲಿಲ್ವಾ, ಇದ್ರ ಬಗ್ಗೆ ಯಾರಿಗೂ ಗೊತ್ತಿರ್ಲಿಲ್ಲ. ಸೊ ಸಡನ್ ಆಗಿ ಇದೊಂದು ವಿಚಾರ ಹೇಳ್ಬೇಕು ಅನ್ಸ್ತು, ಇದೊಂದು ಹೇಳಿದ್ದೀನಿ. ಇನ್ನ ನಾವು ಕ್ಷೇತ್ರದಲ್ಲಿ ಯುವ ಕಾಂಗ್ರೆಸ್ ಯಾವ ಥರ ಸಂಘಟನೆ ಆಗಿದೆ ಅಂತ ಈ ನ- ಈ ನಡುವೆ ನಡೆದಂಥ ಪ್ರೊಟೆಸ್ಟ್ ಎಲ್ಲರೂ ನೋಡಿದ್ದೀರಾ. ಯಾವ ರೀತಿ ನಮ್ಮ ಯುವ ಕಾಂಗ್ರೆಸ್ ಸಂಘಟನೆ ನೂರಾರು ಜನ ಕರ್ಕೊಂಡು ಮೊನ್ನೆ ಕೂಡ ಕೆ ಆರ್ ಪುರಂ ಕ್ಷೇತ್ರದಲ್ಲಿ hospital B B M P office ಮುಖಾಂತರ ಅಲ್ಲಿ ಮುಂದೆ ಬೈರತಿ ಬಸವರಾಜ್ ಅವ್ರ ವಿರುದ್ಧ ಯುವ ಕಾಂಗ್ರೆಸ್ ಒಂದು ದೊಡ್ಡ ಜನನ ಜ- ನೂರಾರು ಜನ ಹುಡುಗರನ್ನ ಸೇರಿಸಿ, ಯೂತನ್ನು ಸೇರಿಸಿ ಬೈಕ್ ರ್ಯಾಲಿ ಮುಖಾಂತರ ಮಾಡಿರೋ ಮುಖಾಂತರ ನಾವು ಪ್ರತಿಭಟನೆ ಮಾಡಿದ್ದೀವಿ. ಇದು ಆಲ್ರೆಡಿ ಮೊನ್ನೆ ಕೂಡ ಕೇರಿ ನೋಡ್ತಲ್ಲೇ ಬಾಬಣ್ಣ ಅವರು ಎಮ್ ಎಲ್ ಎ ಕ್ಯಾಂಡಿಡೇಟ್ ಮತ್ತು ಇನ್ಚಾರ್ಜ್ ಅವರು ಇದನ್ನು ಹೇಳಿದ್ರು, ಯುವ ಕಾಂಗ್ರೆಸ್ ಯಾವ ರೀತಿ ಸಂಘಟನೆ ಇದೆ ಅಂತೇಳಿ. ನೋಡಿ, ನೆಕ್ಸ್ಟ್ ಮತ್ತೆ ಬಂತು ಮೊನ್ನೆ ಪ್ರೊಟೆಸ್ಟು ನಮ್ಮ ಲೋಕಸಭಾ ಚುನಾವಣೆ ಆಯೋಗ ಎಲೆಕ್ಷನ್ ಕಮಿಷನ್ ವಿರುದ್ಧ, ಅಲ್ಲೂ ಕೂಡ ನಾವು ನೂರಾರು ಜನ ಕರ್ಕೊಂಡೋಗಿ ಮಾಡಿದ್ದೀವಿ. ಇದು ಯಾವ ಕ್ಷೇತ್ರದಲ್ಲೂ ಇಷ್ಟೊಂದು ಜನ ಇಷ್ಟೊಂದು ಯೂತ್ ಬಂದಿಲ್ಲ. ಇದು ನಾನು ಹೆಮ್ಮೆ ಅಂತ ಹೆಮ್ಮೆಯಾಗಿ ಹೇಳ್ಬೇಕು ಅಂತ ಇಷ್ಟಪಡ್ತೀನಿ ಮತ್ತು ಸೊ ಇದೇ ರೀತಿ ಇನ್ನು ಸಂಘಟನೆ ಮಾಡಿ ಮುಂದಿನ ಎಲೆಕ್ಷನ್ ಚುನಾವಣೆಯಲ್ಲಿ ನಮ್ಮ ಶಾಸಕರು ಅಭ್ಯ- ಅಭ್ಯರ್ಥಿಯಾದ ಡಿ ಕೆ ಬಾಬಣ್ಣವ್ರನ್ನ ಗೆಲ್ಸೋಕ್ಕೋಸ್ಕರ ನಾವು ಯಾವ ರೀತಿ ಸಂಘಟನೆ ಮಾಡಬೇಕು, ಇನ್ನು ಬೂತ್ ಮಟ್ಟದಲ್ಲಿ ಪ್ರತಿ ಯೂತ್ಸು ತಯಾರಾಗಬೇಕು. ಇದು ನಮ್ಮ ಕ್ಷೇತ್ರದ ಅಧ್ಯಕ್ಷರು ಪವನ್ ಇದನ್ನು ಸ್ವಲ್ಪ ಇನ್ಚಾರ್ಜ್ ತಗೊಂಡು ಕರೆಕ್ಟಾಗಿ ಗಮನಿಸಿ ಇದು ಮಾಡಿದ್ರೆ ತುಂಬ ಚೆಂದ ಇರ್ತದೆ. ಬೂತ್ ಮಟ್ಟದಲ್ಲಿ ಮಾಡಿದ್ರೆ ಮಾತ್ರ. ನಾವು ಮೀಟಿಂಗ್ ಮಾಡಿದ್ದೀವಿ, ನಾಲ್ಕು ಮೀಟಿಂಗ್ ಮಾಡಿದ್ದೀವಿ. ನಾಲ್ಕು ಮೀಟಿಂಗ್ ಮಾಡೋದಾದ್ಮೇಲೆ ಏನೂ ಮಾಡಿಲ್ಲ.